ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಈಗ ನಮ್ಮ ಪ್ರೊಫೆಸರ್ ಸಿದ್ದಪ್ಪನವರು ಹಾಡಿದ ವಚನವನ್ನೇ ತಗೊಳ್ಳೋಣ ಇವತ್ತು. ಪ್ರಣತೆ ಇದೆ, ಭಕ್ತಿ ಇದೆ, ಜ್ಯೋತಿ ಬೆಳಗುವಡೆ ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಯದೋ. ಗುರುವಿದೆ, ಲಿಂಗವಿದೆ, ಶಿಷ್ಯ ಶಿಷ್ಯನ ಸುಜ್ಞಾನೋದಯವಾಗದನ್ನಕ್ಕರ ಭಕ್ತಿಯಲ್ಲಿಯದು. ಸೋಹಂ ಎಂಬುದ ಕೇಳಿ ದಾಸೋಹವ ಮಾಡದಿದ್ದಡೆ ಅತಿಗಳೆವ ಗುಹೇಶ್ವರ. ಇದು ಬಹಳ ಅದ್ಭುತವಾದಂತಹ ವಚನ. ಇಡೀ ಭಾರತೀಯ ಪರಂಪರೆಯಲ್ಲಿ ವಿರುದ್ಧವಾಗಿ, ಭಾರತೀಯ ಪರಂಪರೆಗೆ ವಿರುದ್ಧವಾಗಿ, ಭಕ್ತಿ ಪರಂಪರೆಗೆ ವಿರುದ್ಧವಾಗಿ ಆಲೋಚನೆ ಮಾಡಿ ಹೇಳಿರುವ ವಚನ. ಸಾಮಾನ್ಯವಾಗಿ ಮುಕ್ತಿ ಮಾರ್ಗ, ಧ್ಯಾನ ಮಾರ್ಗ, ಜ್ಞಾನ ಮಾರ್ಗ ಎಲ್ಲವೂ ಕೂಡ ಶುರುವಾಗದ ಎಲ್ಲಿಂದ? ಭಕ್ತಿಯಿಂದ. ಆದ್ರೆ ಅಲ್ಲಮ ಪ್ರಭುಗಳ ಜೀವನ ಅದು ವಿಶೇಷ ಮತ್ತು ವಿಚಿತ್ರ. ಅವರು ಹದಿನೆಂಟು ವರ್ಷದ ಒಳಗೆ ಅತ್ಯಂತ ಕಲಾವಿದರಾಗಿ, ಅತ್ಯಂತ ಶ್ರೇಷ್ಠ ಕಲಾವಿದರಾಗಿ ಬೆಳೆದು ಬಿಡ್ತಾರೆ ಮದ್ದಳೆ ನುಡಿಸೋದ್ರಲ್ಲಿ. ಸರಿ, ಮದ್ದಳೆ ನುಡಿಸಿ ನುಡಿಸಿ ಪ್ರಾಯಶಃ ದೈವಿದತ್ತ ಕಲೆ ಅವರಿಗೆ, ಅವ್ರಿಗೆ ಎಲ್ಲವೂ ಸಿಗುತ್ತೆ ಅಷ್ಟರೊಳಗೆ. ಯಾಕೆಂದ್ರೆ ಅವ್ರ ತಂದೆ ಕೂಡ ರಾಜನ ಹತ್ರ ಊದ್ಸೋದು ಬಾರಿಸೋದು ಏನು ಭಜಂತ್ರಿ ಕೆಲಸ ಮಾಡ್ತಾ ಇದ್ರು. ಹಾಗಾಗಿ ಅದು ದೈವಿದತ್ತವಾಗಿ ಮತ್ತು ವಂಶ ಪಾರಂಪರ್ಯವಾಗಿ ಬಂದ ಕಲೆ. ಇನ್ನು ಅವರು ಬೇರೆಯವರ ಹಾಗೆ ಗುಡಿ ಗುಡಿ ಸುತ್ತಿ ಭಕ್ತಿ ಪಡ್ಕೊಳ್ಳಿಲ್ಲ. ಅವರು ಜ್ಞಾನ ಮಾರ್ಗದಲ್ಲೇ ಇದ್ರು, ಜ್ಞಾನೋದಯ ಆಗ್ತಿತ್ತು. ಹೇಗಾಯ್ತು ಅದು ಹೇಳಕ್ ಬರಲ್ಲ. ಎಂಟು ವರ್ಷದ ಬಾಲಕ ಶಂಕರಾಚಾರ್ಯರಿಗೆ ಹೇಗಾಯ್ತು? ಎಂಟು ವರ್ಷದ ಬಾಲಕ ನಚಿಕೇತನಿಗೆ ಹೇಗಾಯ್ತು? ಐದು ವರ್ಷದ ಬಾಲಕ ಶಿಶು ಕಪಿಲ ಋಷಿ ಅಥವಾ ಸಾಂಖ್ಯ ಯೋಗ ಪ್ರತಿಪಾದಕ, ಅವನಿಗೆ ಹೇಗಾಯ್ತು? ಇವಕ್ಕೆಲ್ಲ ಉತ್ತರ ಇಲ್ಲ. ಅಂದ್ರೆ ಜನ್ಮ ಜನ್ಮಾಂತರದ ಸಂಸ್ಕಾರ ಇರುತ್ತೆ ಅವರಿಗೆ, ಒಂದು ಜನ್ಮದ್ದಲ್ಲ. ಈಗ ನೀವು ಈಗಲೂ ನೋಡ್ತೀರಿ, ಸಣ್ಣ ಸಣ್ಣ ಮಕ್ಕಳು ಎಂಥ ಅದ್ಭುತವಾದ ಪ್ರತಿಭೆಯನ್ನ ಮೆರಿತಾವೆ. ಕಲೆ, ಸಾಹಿತ್ಯ ನೆನಪಿಟ್ಕೊಳ್ಳೋದು. ಈ ಯೂಟ್ಯೂಬಲ್ಲೆಲ್ಲ ಒಂದು ಹುಡುಗಿದು ಬರ್ತಿತ್ತು, ಒಂದೂವರೆ ಸಾವಿರ ಪ್ರಶ್ನೆಗೆ ಉತ್ತರ ಹೇಳ್ತಾಳೆ, ಈಗಾಗಲೇ ಪಿ ಎಚ್ ಡಿ ಕೊಟ್ಟಿದ್ದಾರೆ, ಯಾವುದೇ ಯೂನಿವರ್ಸಿಟಿ ಅವರು ಗೌರವ ಡಾಕ್ಟರೇಟ್ ಕೊಟ್ಟಿದ್ದಾರೆ, ಏನೇನೋ ಹೇಳ್ತಿರ್ತಾರೆ. ಅಂದ್ರೆ ಇವ್ರಿಗೆಲ್ಲ ಆ ಶಕ್ತಿ ಬಂದಿರೋದು ಅದು ಈ ಜನ್ಮದ ಸಾಧನೆಯ ಫಲ ಅಲ್ಲ, ಜನ್ಮ ಜನ್ಮಾಂತರದ ಸಾಧನೆ. ಹಾಗೆ ಅಲ್ಲಮ ಪ್ರಭುದೇವರು ಎಲ್ಲರ ಹಾಗೆ ನಿಧಾನವಾಗಿ ಒಂದು ಎರಡು ಮೂರು ಭಕ್ತಿ ಮಾರ್ಗದಲ್ಲಿ ಏರ್ಕೊಂಡು ಹೋದವರಲ್ಲ. ಅವ್ರಿಗೆ ವೈರಾಗ್ಯ ಮಾರ್ಗ ಇಷ್ಟ ಆಯ್ತು, ಜ್ಞಾನ ಮಾರ್ಗ ಇಷ್ಟ ಆಯ್ತು. ಆ ವೇಳೆಗೆ ಒಬ್ಬ ರಾಜಕುಮಾರಿಯ ಸವಾಲು ಬಂತು. ಮಾಯಾದೇವಿ ಅಂತ ಹೇಳ್ತಾರೆ, ಬೇರೆ ಬೇರೆಯವರು ಬೇರೆ ಬೇರೆ ತರ ಬರೀತಾರೆ, ಅದೇನಾರ ಬರ್ಕೊಳ್ಳಿ. ಒಟ್ಟು ಅವ್ರ ಜೀವನದಲ್ಲಿ ಒಂದು ಸವಾಲು ಅಂದ್ರೆ ಯೌವನಾವಸ್ಥೆಯಲ್ಲಿ ಎಲ್ಲರ ಮುಂದೆ ಬರುವ ಸವಾಲಿದು. ಮದುವೆ ಮಾಡ್ಕೋಬೇಕು, ಮಾಡ್ಕೋಬಾರ್ದು, ಯಾವ ಜೀವನಕ್ಕೆ ಹೋಗ್ಬೇಕು. ಪ್ರಭುದೇವರು ಬಹಳ ದಿವಸ ತಗೊಳಲ್ಲ, ತಕ್ಷಣ ಅವರು ನಿರ್ಣಯ ಮಾಡ್ತಾರೆ, ನನ್ನ ಜೀವನ ವೈರಾಗ್ಯದ ಮಾರ್ಗ. ಯಾಕಂದ್ರೆ ಅವ್ರ ಮನ್ಸಲ್ಲಿ ಒಂದಿತ್ತು, ಸಾಸುವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ, ಗಳಿಗೆಯ ಬೇಟವ ಮಾಡಿಯನೆಂಬ ಪರಿಯ ನೋಡ, ತನ್ನ ನಿಕ್ಕಿ ನಿಧಾನವ ಸಾಧಿಸೇನೆಂದರೆ ಭಿನ್ನಾಣ ತಪ್ಪಿತ್ತು ಗುಹೇಶ್ವರ. ಇದು ಅವ್ರ ನಿಲುವು ಸಣ್ಣದರಲ್ಲಿ. ಅಂದ್ರೆ ಈ ಸಂಸಾರ ಜೀವನ ಅಂದ್ರೆ ಸಾಸುವೆಯಷ್ಟು ಸುಖ, ಸಾಗರದಷ್ಟು ದುಃಖ. ಹಂಗಂತ ನೀವು ಎಲ್ರು ಹಂಗೆ ಅನ್ಕೋಬೇಕು, ನಾವು ಕೆಟ್ಟದ್ ಮಾಡಿದ್ವೇನೋ, ನಾವು ಸಂಸಾರದಲ್ಲಿ ಇರಬಾರ್ದಾಗಿತ್ತೇನೋ ಅಂತ ಯಾರು ಅನ್ಕೊಳ್ಳೋ ಅಗತ್ಯ ಇಲ್ಲ. ಪ್ರಭುದೇವ್ರಿಗೆ ಹಾಗನ್ಸ್ತು. ಸರಿ, ಬಿಟ್ರು, ಹೊರಟ್ರು. ಎಲ್ಲಿಗೆ ಹೊರಟ್ರು? ಸೀದಾ ಅಂದ್ರೆ ಹಿಮಾಲಯದ ಭಾಗಕ್ಕೆ ಹೊರಟ್ರು. ಅಂದ್ರೆ ಅವತ್ತು ಶ್ರೀಶೈಲ, ಕೇದಾರ, ಹಿಮಾಲಯದ ಭಾಗ, ಮತ್ತು ದಕ್ಷಿಣ ಭಾರತದ ಅನೇಕ ಪರ್ವತ ಪ್ರದೇಶಗಳು, ಒಟ್ಟು ಭಾರತದ ಗಿರಿಗಳು, ಗುಡ್ಡಗಳು ಸಾಧು ಸಾಧುಗಳು, ವೈರಾಗ್ಯಶಾಲಿಗಳು, ತ್ಯಾಗಿಗಳು, ಯೋಗಿಗಳಿಂದ ತುಂಬಿ ಹೋಗಿತ್ತು. ಅವತ್ತು ಬೇರೆ ಆಪ್ಷನ್ಸ್ ಇರಲಿಲ್ಲ, ವಿಜ್ಞಾನಿಗಳು ಹುಟ್ಟಲಿಲ್ಲ ಭಾರತದಲ್ಲೇ, ಹುಟ್ಟಿದ್ರು ತುಂಬಾ ಕಡಿಮೆ. ಭಾಸ್ಕರಾಚಾರ್ಯ, ಆರ್ಯಭಟ, ಆಮೇಲಿಂದ ಚರಕ, ಸುಶ್ರುತ, ಇಂತಹ ಕೆಲವರು ವಿಜ್ಞಾನಿಗಳು, ಇವರೆಲ್ಲ ವಿಜ್ಞ ಇವರಂತರ ವಿಜ್ಞಾನಿಗಳೇ. ಆದ್ರೆ ಪ್ರಭುದೇವರ ಕಾಲಕ್ಕೆ ಹನ್ನೆರಡನೇ ಶತಮಾನದಷ್ಟೊತ್ತಿಗೆ ಸಮಾಜದಲ್ಲಿ ಯಾಗ ಯಜ್ಞಗಳ ಭರಾಟೆ ಜೋರಾಗಿತ್ತು. ಇನ್ನು ಕೆಲವರು ಯಾಗ ಯಜ್ಞ ಏನೂ ಬೇಡ ನಮಗೆ, ಈ ಸಂಸಾರನೇ ಬೇಡ, ನಾವು ಗಡ್ಡೆ ಗೆಣಸು ತಿನ್ಕೊಂಡು ಸಾಧನೆ ಮಾಡೋಣ. ತುಂಬಾ ಜನ ಶ್ರೀಶೈಲದಲ್ಲಿ ತುಂಬಾ ಜನ ಇದ್ರು ಅಂತ ಬರ್ತದೆ ಉಲ್ಲೇಖ. ಇನ್ನು ಶ್ರೀಶೈಲಕ್ಕಿಂತ ವಿಸ್ತಾರವಾದದ್ದು ಹಿಮಾಲಯ. ಅಲ್ಲೂ ಬಹಳ ಜನ ಪ್ರಭುದೇವರು ಹಿಮಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಬೇರೆ ಬೇರೆ ಗುರುಗಳ ಸಾನ್ನಿಧ್ಯದಲ್ಲಿ ಸಾಧನೆ ಮಾಡ್ತಾರೆ, ಬಯಲು ಕಾಯ ಸಿದ್ಧಿ ಮಾಡ್ಕೊಳ್ತಾರೆ. ಇವತ್ತಿಗೂ ಇದ್ದಾರೆ ಹಿಮಾಲಯದಲ್ಲಿ ಮಾಯಾವಿಗಳು. ನಿಮಗೆ ಬೇಕಿದ್ರೆ ಬಂಗಾರದ ಪರ್ವತವನ್ನು ಸೃಷ್ಟಿ ಮಾಡಿಕೊಡೋರು ಇದ್ದಾರೆ ತಾತ್ಕಾಲಿಕವಾಗಿ, ಹಂಗ್ ತೋರ್ಸೋರು ಇದ್ದಾರೆ ಹಿಮಾಲಯದಾಗ. ಬಂಗಾರದ ಅರಮನೆಯನ್ನು ಕಟ್ಟಿ ಕೊಡೋರು ಇದ್ದಾರೆ. ಆ ಥರದ್ದೆಲ್ಲ ಅದು ಸುಳ್ಳೇನಲ್ಲ, ಅದು ಉತ್ಪ್ರೇಕ್ಷೆನೂ ಅಲ್ಲ, ಸುಳ್ಳು ಅಲ್ಲ. ಆದ್ರೆ ಅದು ಶಾಶ್ವತವಾದದ್ದಲ್ಲ, ಅದು ಸರಿಯಾದ ಮಾರ್ಗ ಅಲ್ಲ, ಸಾಧನೆಗೆ ಸರಿಯಾದ ಮಾರ್ಗ ಅಲ್ಲ. ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಪಡ್ಕೊಳ್ತಾರೆ, ಎಲ್ಲದನ್ನೂ ಪಡ್ಕೊಂಡ್ರು ಕೂಡ ಅವ್ರಿಗೆ ಸಮಾಧಾನ ಸಿಕ್ಕಲ್ಲ. ಆವಾಗ ಅವರು ಈ ಕಡೆ ಬರ್ತಾರೆ. ಸಾಮಾನ್ಯ ಪ್ರತಿಯೊಬ್ಬ ಗುರು ಶಿಷ್ಯರ ಸಂಬಂಧ ಅದು ವಿಧಿದ್ವಾರ ನಿಯಮಿಸಲ್ಪಟ್ಟಿರುತ್ತೆ. ಅಂದ್ರೆ ಪರಮಾತ್ಮನ ಇಚ್ಛೆ ಇರ್ತದೆ. ಅನಿಮಿಷಯ್ಯನವರ ಹತ್ರ ಪ್ರಭುದೇವರು ಬರಬೇಕು, ಲಿಂಗವನ್ನು ಪಡಿಬೇಕು ಅಂತಕ್ಕಂಥದ್ದು ಅದು ದೇವರ ಇಚ್ಛೆ ಆಗಿರುತ್ತೆ. ಜೊತೆಗೆ ಬಸವಣ್ಣನವರ ಕಾರ್ಯದಲ್ಲಿ ಪ್ರಭುದೇವರು ಬಹಳ ಮುಖ್ಯವಾದ ಪಾತ್ರ ವಹಿಸಬೇಕಾಗಿತ್ತು. ಲಿಂಗಾಯತ ಧರ್ಮ ಸ್ಥಾಪನೆಯಲ್ಲಿ, ಲಿಂಗಾಯತ ಧರ್ಮವನ್ನ ಹುಟ್ಟು ಹಾಕೋದ್ರಲ್ಲಿ, ಅನುಭವ ಮಂಟಪದಲ್ಲಿ ಶೂನ್ಯಪೀಠವನ್ನ ಅಲಂಕರಿಸೋದ್ರಲ್ಲಿ ಅಲ್ಲಿ ಪ್ರಭುದೇವರಿಗೆ ಅದು ಆ ಯೋಗ್ಯತೆ ಪ್ರಭುದೇವರಿಗೆ ಇದ್ದಿದ್ದು. ಆದ್ರಿಂದ ಅವರು ಬರ್ತಾರೆ, ಅನಿಮಿಷಯ್ಯನವರಿಂದ ಲಿಂಗ ಪಡೀತಾರೆ. ಹರಿಹರ ಆಗ್ಲಿ ಚಾಮರಸ ಆಗ್ಲಿ ಅವರಿಬ್ಬರನ್ನ ಬೆನ್ನ ಹತ್ತಿ ನಮ್ಮ ವಿಜ್ಞಾನಿಗಳು, ನಮ್ಮ ಸಂಶೋಧಕರಿರ್ಬೋದು ಅಥವಾ ಪಾಠ ಹೇಳ್ತಕ್ಕಂಥ ಬೇರೆ ಬೇರೆ ಗುರುಗಳಿರ್ಬೋದು, ಅವರೆಲ್ಲರೂ ಬಹಳ ಜನ ದಾರಿ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ. ಯಾರು ಅಲ್ಲಮ ಪ್ರಭುಗಳ ವಚನಗಳನ್ನ ಆಧಾರವಾಗಿ ಇಟ್ಕೊಂಡೇ ಇಲ್ಲ. ಎಂತ ಲೇಖಕರು, ದೊಡ್ಡ ದೊಡ್ಡ ಹಿರಿಯ ಲೇಖಕರು ಕೂಡ ಅಲ್ಲಮ ಪ್ರಭುಗಳ ವಚನಗಳನ್ನ ಆಧಾರವಾಗಿ ಇಟ್ಕೊಂಡ್ರೆ ಮತ್ತು ಅವರು ಸಾಧಿಸಿದ ಸಿದ್ಧಿ ಇತ್ತಲ್ಲ, ಬಯಲುಕಾಯಿ ಸಿದ್ಧಿ, ಅದೇನ್ ಸಾಮಾನ್ಯರಿಗೆ ಬರುವಂಥದ್ದಲ್ಲ. ನೂರು ಕೋಟಿಗೊಬ್ಬರಿಗೆ, ಬರೀ ಕೋಟಿಗೊಬ್ಬರಿಗಲ್ಲ, ನೂರು ಕೋಟಿಗೊಬ್ಬರಿಗೆ ಬರ್ತಕ್ಕಂಥದ್ದು ಸಾಧಕರಲ್ಲಿ. ಅಂತಹ ಅದ್ಭುತ ಸಿದ್ಧಿ ಅಲ್ಲಮ ಪ್ರಭುದೇವರು. ಅದನ್ನ ಅವ್ರು ಪಡ್ಕೊಂಡು ಆಮೇಲೆ ಅವ್ರಿಗೆ ಇಷ್ಟಲಿಂಗ ಸಿಗುತ್ತೆ. ಅದನ್ನ ಒಂದು ವಚನದಾಗ ಹೇಳ್ತಾರೆ ಅವ್ರು, ಅದ್ವೈತವ ನುಡಿದು ಅಹಂಕಾರಿಯಾದನೆಯ, ಆಮೇಲೆ ಬ್ರಹ್ಮವನ್ನು ನುಡಿದು ಸುಖ ದುಃಖ ಕೀಡಾದನೆಯ, ಶೂನ್ಯವನ್ನು ನುಡಿದು ಸುಖ ದುಃಖ ಕೀಡಾದನೆಯ, ಬ್ರಹ್ಮವನ್ನು ನುಡಿದು ಭ್ರಮಿತನಾದನೆಯ, ಗುಹೇಶ್ವರ ನಿಮ್ಮ ಶರಣ ಸಂಗನ ಬಸವಣ್ಣನಿಂದ, ಬಸವಣ್ಣನ ಸಾನ್ನಿಧ್ಯದಿಂದ ನಾನು ಸದ್ಭಕ್ತನಾದೆನಯ್ಯ. ನನಗಿದು ಯಾವುದು ಬೇಡ, ನನಗಿದು ಯಾವುದು ಸರಿಯಾದ ಮಾರ್ಗ ಅಲ್ಲ ಅಂತ ಹೇಳಿ ತಿರಸ್ಕಾರ ಮಾಡಿ, ಅದು ಶೂನ್ಯ ಶೂನ್ಯ ಮಾರ್ಗ ಅಂದ್ರೆ ಧ್ಯಾನದ ಮಾರ್ಗ ಅದೇನೆ. ಅದ್ವೈತ ಗೊತ್ತು, ನಾನೇ ಬ್ರಹ್ಮ, ಅದನ್ನು ಸಾಧನೆ ಮಾಡಿದ್ದಾರೆ ಅವರು. ಬ್ರಹ್ಮವನ್ನು ನುಡಿದು ಭ್ರಮಿತನಾದನಯ್ಯ, ಬ್ರಹ್ಮ ಮಾರ್ಗದಲ್ಲಿ ಹೋದ್ರು, ಸುಖ ದುಃಖದ ಶೂನ್ಯದ ಮಾರ್ಗದಲ್ಲಿ ಪ್ರ ಅಂದ್ರೆ ಬೌದ್ಧ ಸಿದ್ಧಾಂತ, ಬೇರೆ ಬೇರೆ ಸಿದ್ಧಾಂತಗಳನ್ನೆಲ್ಲ ನೋಡಿದ್ರು, ಎಲ್ಲೂ ಸಮಾಧಾನ ಆಗ್ಲಿಲ್ಲ. ಕೊನೆಗೆ ಲಿಂಗ ಸಿಕ್ತು. ಆಗ ವಿಶೇಷವಾದ ವಚನವನ್ನ ಅವ್ರ ಹಿಂದಿನ ತಮ್ಮ ಭಾವನೆಗಳನ್ನ ಆಮೇಲೆ ವಚನ ರೂಪದಲ್ಲಿ ಬರೆದ ಹಾಗೆ ಕಾಣ್ತಾರೆ. ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆ ಮಿಂದಡಿಲ್ಲ, ಇದೆಲ್ಲ ಅವ್ರ ಪ್ರತ್ಯಕ್ಷ ಅನುಭವ ಅದು. ಆವಾಗ ಈ ವಚನ ಹೇಳ್ತಾರೆ, ಪ್ರಣತೆ ಇದೆ, ಬತ್ತಿ ಇದೆ, ಜ್ಯೋತಿ ಬೆಳಗೋಡೆ, ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಯದು. ಅಂದ್ರೆ ಪ್ರಣತೆನೂ ಇದೆ, ಬತ್ತಿನೂ ಇದೆ. ಪ್ರಣತೆ ಅಂದ್ರೆ ದೀಪ, ಸೋಡರು. ಬತ್ತಿ ಇದೆ, ಪ್ರಣತೆ ಇದೆ, ತೈಲ ಬೇಕಲ್ಲ, ಎಣ್ಣೆ ಇಲ್ಲದೆ ಹೋದ್ರೆ. ಆ ಬತ್ತಿ ಇದ್ದು ಬಂಗಾರದ್ದೇ ದೀಪ ಇರ್ಲಿ, ಬೇಕಿದ್ರೆ ಬೇಕಾದಂತ ಬತ್ತಿ ಇರ್ಲಿ, ರೇಷ್ಮೆದೇ ಬತ್ತಿ ಹಾಕ್ರಿ, ಹತ್ತಿದ್ ಬೇಡ ಅಂತ ಹೇಳಿ. ಆದ್ರೂ ಎಣ್ಣೆ ಇಲ್ಲದಿದ್ರೆ ಉರಿಯಲ್ಲ. ರೇಷ್ಮೆದಲ್ಲಿ ಉರಿಯೋದೇ ಇಲ್ಲ ಸರಿಯಾಗಿ, ಯಾಕಂದ್ರೆ ಅದು ಎಣ್ಣೆ ಹಿಡಿಯ ಹಿಡಿಯಲ್ಲ, ಹತ್ತಿದೇ ಬೇಕು ಬತ್ತಿಗೆ. ಇನ್ನು ಬೇರೆ ಯಾವ ನಿಮ್ಮ ಕೃತಕ ನೂಲಿನ ಬತ್ತಿ ಮಾಡಕ್ಕಾಗಲ್ಲ, ರೇಷ್ಮೆ ಬತ್ತಿ ಮಾಡಕ್ಕಾಗಲ್ಲ, ಯಾಕಂದ್ರೆ ಅವು ಯಾವ ಎಣ್ಣೆನ ಎಣ್ಣೆನ ಹೀರ್ಕೊಳ್ಳೋದಿಲ್ಲ. ಆದ್ರಿಂದ ಬತ್ತಿ ಇದೆ, ಪ್ರಣತೆ ಇದೆ, ಎಲ್ಲ ಇದೆ, ತೈಲ ಇದ್ರೆ ಮಾತ್ರ ಜ್ಯೋತಿ ಬೆಳಗುತ್ತೆ. ಹಾಗೆ ಗುರುವಿದೆ, ಲಿಂಗವಿದೆ, ಶಿಷ್ಯನಲ್ಲಿ ಸುಜ್ಞಾನೋದಯ ಆಗ್ಬೇಕು. ಇಲ್ಲ ಇದ್ರೆ ಭಕ್ತಿ ಅಲ್ಲಪ್ಪ. ಇದು ನೀವು ಗಮನಿಸ್ಬೇಕಾದ್ದೇನಂದ್ರೆ, ಭಕ್ತಿ ಮೊದಲು ಜ್ಞಾನ ಆಮೇಲೆ ಅಂತ ಎಲ್ಲರೂ ತಿಳ್ಕೊಂಡಿರೋದು. ಆದ್ರೆ ಪ್ರಭುದೇವರು ಹೇಳ್ತಾರೆ, ಇಲ್ಲ, ಅಂತರಂಗದಲ್ಲಿ ಸುಜ್ಞಾನೋದಯ ಆಗ್ಬೇಕು. ನಾನು ಗುರುವಿನ ಹತ್ರ ಹೋಗ್ಬೇಕು, ಗುರು ಹೇಳಿದ ಮಾರ್ಗದಲ್ಲಿ ನಡಿಬೇಕು ಅನ್ನುವ ಸುಜ್ಞಾನೋದಯ ಆಗದೆ ಹೋದ್ರೆ ಗುರು ಇದ್ದು ಲಿಂಗ ಇದ್ದು ನಿಮ್ಮ ಅಜ್ಞಾನವನ್ನು ಕಳೆಯಕ್ಕಾಗಲ್ಲ. ಗುರು ಬೇಕಾದಷ್ಟು ಜನ ಗುರುಗಳಿರ್ಲಿ, ಶಿಷ್ಯನೇ ಗುರುಗಳ ಹತ್ರ ಬರ್ದೇ ಹೋದ್ರೆ ಏನ್ ಯಾ ಹೆಂಗ್ ಅಜ್ಞಾನ ಕಳೆಯಕ್ಕಾಗತ್ತೆ? ಬಂದ್ರೂ ಕೂಡ ಅವನು ಜ್ಞಾನಿಯಾಗಿ ಪರಿವರ್ತನೆ ಆಗದೆ ಹೋದ್ರೆ, ಜ್ಞಾನದ ವಿಕಾಸ ಮಾಡ್ಕೊಳ್ಳದೆ ಹೋದ್ರೆ ಅವನಿಗೆಂದೂ ಭಕ್ತಿ ಮಾರ್ಗ ಸಿಕ್ಕೋದಿಲ್ಲ. ಜ್ಞಾನ ಸಹಿತವಾದ ಭಕ್ತಿ ಸದ್ಭಕ್ತಿ, ಅದು ಮನುಷ್ಯನನ್ನು ಉದ್ಧಾರ ಮಾಡ್ತಾರೆ. ಇವತ್ತು ಯಾಕೆ ಕುಂಭಮೇಳದಲ್ಲಿ ಇಷ್ಟೊಂದು ಜನ ಭಾಗವಹಿಸ್ತಿದ್ದಾರೆ ಅಂದ್ರೆ ಅಲ್ಲಿ ಯಾವ ವಚನಗಳು ಬೇಕಾಗಿಲ್ಲ, ಜ್ಞಾನ ಮಾರ್ಗ ಅಲ್ಲ ಅದು. ಎಲ್ರು ಮುಳುಗಿದ್ರು ನಾನು ಮುಳುಗದೆ, ಎಲ್ರಿಗೂ ಹೋದ್ರು ಎಲ್ರು ಹೋದ್ರು ನಾನು ಹೋದೆ. ನಮಗೆ ಆತ್ಮೀಯ ಒಬ್ಬ ಹೋಗಿದ್ದಾನೆ, ಅವ ಹೇಳ್ತಾ ಇದ್ದ, ಅಪ್ಪವ್ರೆ ನಿಮಗೂ ನೀರ್ ತರ್ತೀನ್ರಿ, ನೀರ್ ಸ್ನಾನ ಮಾಡಕ್ ಅಲ್ಲಿಗೆ ಅಲ್ಲಿಗೆ ತರ್ತೀನಿ ತ್ರಿವೇಣಿ ಸಂಗಮದ ನೀರು. ನಾನ್ ತರ್ಬೇಡಪ್ಪ ಅಂದೆ. ಅವ್ರು ಬೇಕಾದವ್ರು ತಗೊಂಡೋಗ್ಲಿ, ನಮಗ್ ಮಳೆ ನೀರೇ ಕೊಟ್ಟಿದ್ದಾನೆ ಪರಮಾತ್ಮ, ಅದಕ್ಕಿಂತ ಶ್ರೇಷ್ಠವಾದದ್ದು. ಗಾಂಧೀಜಿ ಕೂಡ ಇದನ್ನೇ ಹೇಳ್ತಾರೆ ಒಂದ್ ದಿವ್ಸ. ಅವ್ರಿಗೆ ಜೋಗ ಜೋಗಕ್ಕೆ ಬನ್ನಿ ಅಂತ ಕರೀತಾರೆ. ಅದು ಒಂಬೈನೂರ ಒಂಬೈನೂರು ಅಡಿ ಎತ್ತರದಿಂದ ಬೀಳ್ತಾ ಇದೆ, ಸಾವಿರ ಅಡಿ ಎತ್ತರದಿಂದ, ಸಾವಿರ ಮೀಟರ್ ಎತ್ತರದಿಂದ ಬೀಳ್ತಾ ಇದೆ ಅಂತ ಹೇಳ್ತಾರೆ. ಅವಾಗ ನಾನು ಅದಕ್ಕಿಂತ ದೊಡ್ಡ ಜಲಪಾತ ನೋಡಿದೀನಿ ಅಂತ ಗಾಂಧೀಜಿ. ಇನ್ಯಾವ್ದಪ್ಪ ಇನ್ ಅದಕ್ಕಿಂತ ದೊಡ್ಡ ಜಲಪಾತ? ಆ ಹತ್ತಾರು ಕಿಲೋಮೀಟರ್ ಎತ್ತರದಿಂದ ಬೀಳೋ ಜಲಪಾತ ನೋಡಿದೀನಿ. ಯಾವ್ದದು? ಅದೇ ಮಳೆ ಅಂತ. ಅಂದ್ರೆ ಮಳೆ ಎಂತ ಅದ್ಭುತ ಅದು, ಅದು ಯಾರಿಗೂ ಏನು ಅನ್ಸೋದೇ ಇಲ್ಲ. ಅದಕ್ಕೆ ಗಾಂಧಿ ಆಗ್ಬೇಕಾಗತ್ತೆ, ಅದಕ್ಕೆ ಬೇಂದ್ರೆ ಆಗ್ಬೇಕಾಗತ್ತೆ. ಮಳೆಯನ್ನ ಪರಮಾತ್ಮನ ತೀರ್ಥ ಅಂತ ತಿಳ್ಕೊಬೇಕಾದ್ರೆ, ಅದು ಪರಮಾತ್ಮನ ಅನುಗ್ರಹ ಅಂತ ತಿಳ್ಕೊಬೇಕಾದ್ರೆ ಗಾಂಧಿ ಮಟ್ಟಕ್ಕೆ ಏರ್ಬೇಕಾಗತ್ತೆ. ಬೇಂದ್ರೆ ಅದನ್ನ ಕ ಪರಮಾತ್ಮನ ತೀರ್ಥ ಅಂತ ಭಾವಿಸ್ತಿದ್ರು. ಇದು ಕೋಟಿ ಜನನು ಬರ್ತಾರೆ, ನಲವತ್ತು ಕೋಟಿನೂ ಆಗುತ್ತೆ, ಅರವತ್ತು ಕೋಟಿನೂ. ಯಾಕೆ ಇದು ಸುಲಭವಾದ ಮಾರ್ಗ ಇದು. ಸುಮ್ಮನೆ ಮುಳುಗಾದೆ ಪರಿವರ್ತನೆ ಏನೂ ಇಲ್ಲ ಇಲ್ಲಿ. ಪರಿವರ್ ಅವರೆಲ್ಲರೂ ಪರಿವರ್ತನೆ ಆಗಿದ್ರೆ ಭಾರತ ಎಲ್ಲೋ ಹೋಗ್ಬಿಡೋದು. ಅದಕ್ಕೆ ಪ್ರಭುದೇವರು ಹೇಳೋದು ಮೊದಲು ಜ್ಞಾನ.
ಸುಜ್ಞಾನ ಉದಯ ಆಗಿ ಅದ ಜ್ಞಾನ ಸಹಿತವಾದ ಭಕ್ತಿ ಬರುತ್ತಲ್ಲ. ಅಂದ್ರೆ ಜ್ಞಾನಿಗಳಿಗೆ ಸಾಮಾನ್ಯ ಭಕ್ತಿ ಕಡಿಮೆ, ಪುಸ್ತಕ ಜ್ಞಾನಿಗಳಿಗೆ ಭಕ್ತಿ ಬರೋದೇ ಇಲ್ಲ. ಜ್ಞಾನವೂ ಇದ್ದು ಭಕ್ತಿಯೂ ಇದೆ ಅಂತಂದ್ರೆ ಅವನ ಜೀವನ ಪಾವನ. ಅದು ಸೋಹಂ ಎಂಬುದ ಕೇಳಿ ದಾಸೋಹ ಮಾಡದಿದ್ದಡೆ ಅತಿಗಳೆವ ಗುಹೇಶ್ವರ, ಅತಿಗಳೆವೆ ಗುಹೇಶ್ವರ. ಅಂದ್ರೆ ಸೋಹಂ ಅನ್ನೋ ಸಾಕ್ಷಾತ್ಕಾರ ಆಯ್ತು, ನಾನು ಪರಮಾತ್ಮನ ಅಂಶ ಹೌದು, ಆದ್ರೆ ಕಿಂಕರತೆನೂ ಬೇಕು, ಅದಕ್ಕೆ ದಾಸೋಹಂ ಭಾವನೆ ಬೇಕು. ಆ ದಾಸೋಹ ಭಾವನೆನೇ ಬಸವಣ್ಣವ್ರು ಕಲ್ಸಿದ್ದು, ಪ್ರಭುದೇವರು ಕಲ್ಸಿದ್ದು. ಅಂದ್ರೆ ನಾನು ಏನೂ ಅಲ್ಲ, ಇದು ಯಾವುದು ನನ್ನದಲ್ಲ, ಜ್ಞಾನ ಇರಲಿ, ಭಕ್ತಿ ಇರಲಿ, ವೈರಾಗ್ಯ ಇರಲಿ, ಹಣವೇ ಇರಲಿ, ಅಧಿಕಾರವೇ ಇರಲಿ, ಇದು ಪರಮಾತ್ಮ ಕೊಟ್ಟ ಪ್ರಸಾದ, ಅದನ್ನು ಅವನಿಗೆ ಅರ್ಪಿಸ್ಬಿಡೋದು, ಇದೇ ದಾಸೋಹ ಭಾವ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.